ನವೋದಯ 9ನೇ ತರಗತಿ ಪ್ರವೇಶ ಪರೀಕ್ಷೆ 2026. ಈಗ 8ನೇ ತರಗತಿಯಲ್ಲಿ ಓದುತ್ತಿರುವ ವಿದ್ಯಾರ್ಥಿಗಳಿಗೆ ಅರ್ಜಿಯನ್ನು ಕರೆಯಲಾಗಿದೆ. ಈ ಅರ್ಜಿಯ ಕೊನೆಯ ದಿನಾಂಕವನ್ನು ಎರಡನೇ ಬಾರಿ ಮುಂದೂಡಲಾಗಿದೆ. ಈ ಅರ್ಜಿಗೆ ಬೇಕಾಗುವ ದಾಖಲಾತಿಗಳು ಮತ್ತು ಇದರ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೀಡಲಿದ್ದೇನೆ. ಇದು Vikas Navodaya Sainik ಕ್ಲಾಸಸ್ ಆಗಿದ್ದು, ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಬಟನ್ ಮೇಲೆ ಒತ್ತಿ ಆಲ್ ಅನ್ನು ಸೆಲೆಕ್ಟ್ ಮಾಡಿರಿ. ಈ ವಿಡಿಯೋವನ್ನು ನಿಮ್ಮ ಫೇಸ್ಬುಕ್, ವಾಟ್ಸಪ್ ಗುಂಪುಗಳಲ್ಲಿ ಶೇರ್ ಮಾಡಿರಿ. ವಸತಿ ಸಹಿತ ಶಾಲೆಗಳ ಮಾಹಿತಿಗಾಗಿ ವಾಟ್ಸಪ್ ಗುಂಪನ್ನು ತಂದಿರುತ್ತೇವೆ. ಇದರ ಲಿಂಕನ್ನು ನಾವು ಕಮೆಂಟ್ ಬಾಕ್ಸಿನಲ್ಲಿ ಪಿನ್ ಮಾಡಿದ್ದೇವೆ. ಕೂಡಲೇ ವಾಟ್ಸಪ್ ಗುಂಪಿಗೆ ಜಾಯಿನ್ ಆಗಿರಿ. ಈಗ 2025-26 ಶೈಕ್ಷಣಿಕ ಸಾಲಿನಲ್ಲಿ 8ನೇ ತರಗತಿಯನ್ನು ಇಂಗ್ಲಿಷ್ ಮಾಧ್ಯಮದಲ್ಲಿ ಓದುತ್ತಿರುವ ಬಾಲಕ ಅಥವಾ ಬಾಲಕಿಯರು, ಸ್ಟೇಟ್ ಆಗಿರಬಹುದು, CBSE ಆಗಿರಬಹುದು, ICSE ಆಗಿರಬಹುದು, ಪಠ್ಯಕ್ರಮದಲ್ಲಿ ಓದುತ್ತಿರುವ ವಿದ್ಯಾರ್ಥಿಗಳು ನವೋದಯ ಲೀಸ್ಟ್ ಎಂದರೆ ಲ್ಯಾಟ್ರಲ್ ಎಂಟ್ರಿ ಸೆಲೆಕ್ಷನ್ ಟೆಸ್ಟ್, ಇದಕ್ಕೆ ಅರ್ಜಿಯನ್ನು ಸಲ್ಲಿಸಬಹುದು. ಮುಂದೆ ನವೋದಯ ವಿದ್ಯಾಲಯದಲ್ಲಿ 8ನೇ ತರಗತಿಯ ವಿದ್ಯಾರ್ಥಿಗಳು ಆಯ್ಕೆಯಾದ ನಂತರ 9ನೇ ತರಗತಿಯಿಂದ 12ನೇ ತರಗತಿಯವರೆಗೆ ಉಚಿತ ಶಿಕ್ಷಣ ಎಲ್ಲ ವರ್ಗದ ಬಾಲಕ ಬಾಲಕಿಯರಿಗೆ ದೊರೆಯುತ್ತದೆ. ಮುಂದೆ ಅರ್ಜಿಯ ಕಡೆಯ ದಿನಾಂಕವನ್ನು ನೋಡಿದಾಗ ಅರ್ಜಿಯ ಕಡೆಯ ದಿನಾಂಕ 7ನೇ ಅಕ್ಟೋಬರ್ 2025 ಆಗಿರುತ್ತದೆ. ಇದಕ್ಕೆ ಈ ಪ್ರವೇಶ ಪರೀಕ್ಷೆಗೆ ನಾವು ಆನ್ಲೈನ್ ಕ್ಲಾಸಸ್ ಅನ್ನು ತಂದಿರುತ್ತೇವೆ. ಇದು JNV senior batch ಆಗಿದ್ದು, 7 ಮತ್ತು 8ನೇ ತರಗತಿಯ ವಿದ್ಯಾರ್ಥಿಗಳಿಗೆ ಆನ್ಲೈನ್ ಕ್ಲಾಸಸ್ ಸಮಯ ಮುಂಜಾನೆ 6ರಿಂದ 7 ಗಂಟೆ. ಇದರಲ್ಲಿ ಮಾಡೆಲ್ ಪೇಪರ್, ಕ್ವಶನ್ ಪೇಪರ್, ಪ್ರತಿ ವಾರ ವೀಕ್ಲಿ ಟೆಸ್ಟ್ ಎಲ್ಲವೂ ಸಹ ಒಳಗೊಂಡಿರುತ್ತದೆ. ಈ ಲೈವ್ ತರಗತಿಗಳು ನಮ್ಮದೇ ಆದ ಆ್ಯಪ್ Vikas Navodaya Sainik ಕ್ಲಾಸ್ನಲ್ಲಿ ತೆಗೆದುಕೊಳ್ಳಲಾಗುವುದು. ಆನ್ಲೈನ್ ಕ್ಲಾಸಸ್ ಅಕ್ಟೋಬರ್ 12, 2025ರಿಂದ ಪ್ರಾರಂಭ. ಕೂಡಲೇ ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆ 8884811496ಗೆ ಇಂಗ್ಲಿಷ್ ಮಾಧ್ಯಮದಲ್ಲಿ ಆನ್ಲೈನ್ ತರಬೇತಿ. ಮುಂದೆ ಪರೀಕ್ಷಾ ಮಾಧ್ಯಮವನ್ನು ನೋಡಿದಾಗ ಇಂಗ್ಲಿಷ್ ಮಾಧ್ಯಮ, ಈ ಮಾಧ್ಯಮದಲ್ಲೇ ನಮ್ಮ ಆನ್ಲೈನ್ ಕ್ಲಾಸ್ಗಳು ಸಹ ನಡೆಯುತ್ತವೆ. ಪರೀಕ್ಷಾ ದಿನಾಂಕವನ್ನು ನೋಡಿದಾಗ 7ನೇ ಫೆಬ್ರವರಿ 2026, ಅಂದರೆ ನಾವು ಆನ್ಲೈನ್ ತರಬೇತಿಯನ್ನು 6ನೇ ಫೆಬ್ರವರಿವರೆಗೆ ನೀಡಲಾಗುವುದು. ಈ ಅರ್ಜಿಗೆ ಬೇಕಾಗುವ ಪ್ರಮುಖ ದಾಖಲಾತಿಗಳನ್ನು ನೋಡಿದಾಗ ಒಂದನೆಯದಾಗಿ ವಿದ್ಯಾರ್ಥಿಯ ಕಲರ್ ಪಾಸ್ಪೋರ್ಟ್ ಸೈಜ್ ಫೋಟೋ 8ನೆಯ ತರಗತಿಯದ್ದಾಗಿರಬೇಕು, ಅದು ರೀಸೆಂಟ್ ಫೋಟೋ. ವಿದ್ಯಾರ್ಥಿಯ ಮತ್ತು ತಂದೆ ಅಥವಾ ತಾಯಿಯ ಸಹಿ, ಇದು ಬಿಳೆ ಹಾಳೆಯ ಮೇಲೆ ಬೇಕು. ಎರಡು ಸಹಿ, ಒಂದು ವಿದ್ಯಾರ್ಥಿಯ ಸಹಿ ಮತ್ತೊಂದು ತಂದೆ ಅಥವಾ ತಾಯಿಯ ಸಹಿ.
ಆತ್ಮೀಯ ಪಾಲಕರೇ, ನಾವು ನಿಮ್ಮ ಮಗುವಿನ ಅರ್ಜಿಯನ್ನು ಸಹ ಹಾಕಿಕೊಡುತ್ತೇವೆ. ನೀವು ಸೂಕ್ತ ದಾಖಲಾತಿಗಳನ್ನು ನಮ್ಮ ವಾಟ್ಸಪ್ ನಂಬರಿಗೆ ಕಳಿಸಿದರೆ ಅದರ ಇಮೇಜ್ಗಳನ್ನು. ತಿಳಿಸಿದ ಹಾಗೆ 7 ಮತ್ತು 8ನೆಯ ತರಗತಿಯ ವಿದ್ಯಾರ್ಥಿಗಳಿಗೆ ಇಂಗ್ಲಿಷ್ ಮಾಧ್ಯಮದಲ್ಲಿ ಆನ್ಲೈನ್ ಕ್ಲಾಸಸ್, ಸಮಯ ಮುಂಜಾನೆ 6ರಿಂದ 7, ನಮ್ಮದೇ ಆದ ಆ್ಯಪಿನಲ್ಲಿ. ಅಕ್ಟೋಬರ್ 12ರಿಂದ ಈ ಆನ್ಲೈನ್ ತರಬೇತಿ ಪ್ರಾರಂಭವಾಗಲಿದ್ದು, ಕೂಡಲೇ ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆ 8884811496ಗೆ. ಧನ್ಯವಾದಗಳು.